ಹೇಳಿ ಕರೆಂಟ್ ಹಿಂದೆ ಏಕ ಕರೆಂಟ್ ಸರಿಗಳು ಹೋಗ್ಲಿ ರೋಡ್ನಾಗೆ ಕರೆಂಟ್ ರೋಡ್ ಮಾಡ್ಬೇಕು. ಇಲ್ಲಿರೋ ನೀರು ಒಳಕೋಕೆ ರೋಡ್ನಾಗೆ ಗಾಡಿ ಪಳ ಹೋಗ್ತೈತೆ. ನಿಮ್ಗೆ ಯಾಕೆ ಕರೆಂಟ್ ಮಾಡ್ಬೇಕು, ಹೋಗ್ಬೇಕು. ಹಾ, ಅದೇ ಮತ್ತೆ.
ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ವೆಂಕಟರಮಣಹಳ್ಳಿಯಲ್ಲಿ ಚರಂಡಿ ಮತ್ತು ರಸ್ತೆ ವ್ಯವಸ್ಥೆ ಸರಿಯಾಗುವುದು ಯಾವಾಗ? ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ವೆಂಕಟರಮಣಹಳ್ಳಿಯ ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿದ ರಸ್ತೆಯ ಅವ್ಯವಸ್ಥೆ ಕಂಡರೂ ಕಾಣದಂತೆ ಕುಳಿತಿದ್ಯಾ? ಈ ರಸ್ತೆಯು ಮಧುಗಿರಿ ಕೊರಟಗೆರೆ ತಾಲೂಕಿನ ಗಡಿಯನ್ನ ಬೆಸೆಯುವ ರಸ್ತೆಯಾಗಿದ್ದು, ದಿನನಿತ್ಯ ಸಾವಿರಾರು ಜನರು ಈ ರಸ್ತೆಯಲ್ಲಿ ಸಂಚರಿಸುತ್ತಾರೆ. ಮಧುಗಿರಿ ಭಾಗದ ರೈತರು ತುಮಕೂರಿಗೆ ಸಂಚಾರ ಮಾಡುವ ರಸ್ತೆ ಇದಾಗಿದ್ದು, ಇಲ್ಲಿ ರಸ್ತೆಯ ಪಕ್ಕದಲ್ಲಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಆದರೆ ಚರಂಡಿ ವ್ಯವಸ್ಥೆ ಇಲ್ಲದಿರುವ ಕಾರಣ ಮಳೆ ನೀರೆಲ್ಲ ಬಂದು ರಸ್ತೆಯಲ್ಲಿ ನಿಲ್ಲುವುದರಿಂದ ರಸ್ತೆಯು ಹಾಳಾಗಿ ಹೊಂಡ ಗುಂಡಿಗಳಿಂದ ತುಂಬಿದೆ. ಈಗಲಾದರೂ ಪಿಡಬ್ಲ್ಯೂಡಿ ಇಲಾಖೆ ಇತ್ತ ಗಮನ ಹರಿಸಿ ಚರಂಡಿ ವ್ಯವಸ್ಥೆ ಮತ್ತು ರಸ್ತೆ ಸರಿಪಡಿಸಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸಾರ್ವಜನಿಕರ ಆಗ್ರಹ ಆಗಿದೆ. ಇನ್ನು ಈ ಸಂದರ್ಭದಲ್ಲಿ ಸಿಪಿಐ ಪಕ್ಷದ ತುಮಕೂರು ಜಿಲ್ಲಾ ಸಹ ಕಾರ್ಯದರ್ಶಿಯಾದ ಗೋವಿಂದರಾಜು ಆರ್ ರವರು ಈ ರಸ್ತೆ ಮತ್ತು ಚರಂಡಿಯನ್ನ ಬೇಗ ಸರಿಪಡಿಸದಿದ್ದರೆ ಧರಣಿ ನಡೆಸುವುದಾಗಿ ತಿಳಿಸಿದರು. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ತೋವಿನಕೆರೆ ಗ್ರಾಮದ ಉಪಾಧ್ಯಕ್ಷರಾದ ಸುದರ್ಶನ್ ರವರು ಸಹ ಹಾಜರಿದ್ದರು. ಹಾಗೂ ಈ ಗ್ರಾಮದ ಸಾರ್ವಜನಿಕರು ಚರಂಡಿ ಮತ್ತು ರಸ್ತೆ ನಿರ್ಮಿಸುವಂತೆ ಆಗ್ರಹಿಸಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ಹೆಸರು ಗೋವಿಂದರಾಜ ಅಂತೇಳಿ, ತೋವಿನಕೆರೆ ಗ್ರಾಮ. ನಾವು ಇದೇ ದಾರಿಯಲ್ಲಿ ಪ್ರತಿದಿನ ಓಡಾಡ್ತೀವಿ. ಇದು ಮುಖ್ಯವಾಗಿ ತೋವಿನಕೆರೆ ಟು ಮಧುಗಿರಿಗೆ ಲಿಂಕ್ ಇರುವಂತ ಮುಖ್ಯ ರಸ್ತೆ. ಈ ರಸ್ತೆಯಲ್ಲಿ ಬೆಳಗ್ಗೆದ್ರೆ ರೈತರು, ಮಕ್ಕಳು, ವಯೋವೃದ್ಧರು ಎಲ್ಲ ಸಾರ್ವಜನಿಕರು ಓಡಾಂತ ಮುಖ್ಯವಾದ ರಸ್ತೆ. ಈ ಮುಖ್ಯವಾದ ರಸ್ತೆ ಲೋಕೋಪಯೋಗಿ ಇಲಾಖೆ ಆಗ್ಲಿ, ಅದು ಸಂಬಂಧಪಟ್ಟ ಇಲಾಖೆ ಆಗ್ಲಿ, ಮೂಲ ವ್ಯವಸ್ಥೆ ಈ ತರ ಇದೆ ಅಂದ್ರೆ, ಈಗ ನಮ್ಮ ರಾಜ್ಯದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಸಾವಿರಾರು ಕೋಟಿ ಅನುದಾನ ಮ- ಬಿಡುಗಡೆ ಮಾಡಿದ್ವಿ ಅಂತ ದೊ- ಹೇಳ್ತಾರಲ್ಲ, ಆ ಅನುದಾನ ಬಿಡುಗಡೆ ಆಗಿದೆ ಅನ್ನೋದಾದ್ರೆ ಈ ಮುಖ್ಯವಾದ ರಸ್ತೆಗಳು ಈ ಮಟ್ಟದಲ್ಲಿ ಇದಾವೆ ಅಂದ್ರೆ ಅದಕ್ಕೆ ಉದಾಹರಣೆ ಸಂಬಂಧಪಟ್ಟ ಇಲಾಖೆಗಳು ಕೂಡ ನೋಡ್ಬೇಕಾಗಿದೆ. ಯಾಕೆಂದ್ರೆ ಪ್ರತಿದಿನ ಸಾರ್ವಜನಿಕವಾಗಿ ಓಡೋ ಮುಖ್ಯವಾದ ರಸ್ತೆ ಇದು, ಯಾವುದು ಕಾಲು ರಸ್ತೆ ಅಲ್ಲ, ಓಣಿ ರಸ್ತೆ ಅಲ್ಲ. ಇಂಥ ರಸ್ತೆ ವ್ಯವಸ್ಥೆಗಳು ಈ ತರ ಇದೆ ಅಂದ್ರೆ ಸರ್ಕಾರದಲ್ಲಿ ಬರ್ತಂತ ಅನುದಾನ ಎಲ್ಲಿ ಹೋಗ್ತಾ ಇದೆ ಅನ್ನೋದು ನಮಗೊಂದು ಕ್ವಶನ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ನಿಜವಾಗ್ಲೂ ಜೀವಂತವಾಗಿದ್ರೆ ಇಂಥ ಮುಖ್ಯ ರಸ್ತೆಯಲ್ಲಿ ಏನಾಗಿದೆ ವಾಸ್ತವ ಬಂದ್ಬಿಟ್ಟು ಈ ರಸ್ತೆಯಲ್ಲಿ ನೋಡ್ಲಿ. ಇದು ಒಂದು ದಿನದ ಕೂಗಲ್ಲ. ಈ ಗ್ರಾಮಸ್ಥರು ಇಲ್ಲಿ ವಾಸ ಆಗಿರೋರೆಲ್ಲನ ನೋಡಿ, ಮುಖ್ಯವಾಗಿ ಚರಂಡಿ ವ್ಯವಸ್ಥೆ ಇಲ್ಲ, ಚರಂಡಿ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ. ಬೆಳಗ್ಗೆದ್ರೆ ಅವ್ರ ಮಕ್ಕಳು ಮರಿಗಳು ಇಂಥ ಗುಂಡಿಲಿ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾರೆ, ವಯೋವೃದ್ಧರು ಹೋಗ್ತಾರೆ. ಇಲ್ಲಿ ನೀರ್ ಬೀಳ್ತು ಸಿಡಿತು ಅಂದ್ರೆ ಗಲಾಟೆ ಗದ್ದಲಗಳು ನಡೀತಾ ಇದೆ. ಇಷ್ಟೆಲ್ಲ ವ್ಯವಸ್ಥೆನ ಈ ಗ್ರಾಮ ಪಂಚಾಯತಿ ಅನ್ನೋರು, ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ತೋಂಕೆರೆ ಗ್ರಾಮ ಪಂಚಾಯತ್ ಇದ್ರ ಇದಾರೆ ಅಂದ್ರೆ ಈ ಕಡೆ ಕಣ್ಣಾಯಿಸ್ತಿಲ್ಲ ಅಂದ್ಮೇಲೆ ಗ್ರಾಮ ಪಂಚಾಯತಿಗೆ ಇವರೆಲ್ಲ ಟ್ಯಾಕ್ಸ್ಗಳು ಕಟ್ತಾ ಇದ್ರ ಅದೆಲ್ಲ ಹೋಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ದುಡ್ಡು ಕಟ್ತಾ ಇದೆ, ಅದೆಲ್ಲ ಹೋಗ್ತಾ ಇದೆ. ಇದಕ್ಕೆಲ್ಲನ ಉತ್ತರ ಕೊಡ್ಬೇಕು. ಸಾರ್ವಜನಿಕರಿಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದೆ ಅಂದ್ರೆ ಟ್ಯಾಕ್ಸ್ ಎಲ್ಲಿ ಹೋಗ್ತಾ ಇದೆ? ಕೇಂದ್ರ ಮತ್ತು ರಾಜ್ಯ ಸರ್ಕಾರ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಇಂಥ ರಸ್ತೆಗಳು ಇದನ್ನ ಬಂದ್ ಸ್ಪಾಟ್ ಎನ್ಕ್ವೈರಿ ಆದ್ರೂ ಮಾಡ್ಬಿಟ್ಟು ನೀವು ಪುಣ್ಯ ಕಟ್ಕೊಳ್ಳಿ. ಕೂತು ಆಫೀಸ್ಗಳು ದುಡ್ಡುಗಳು ತಿಂತಿರಲ್ಲ, ತಿಂತೀರ ಅನ್ನೋದಕ್ಕೆ ನಿಯತ್ಗಾದ್ರೂನು ಬಂದು ಈ ವ್ಯವಸ್ಥೆ ಈ ಸದ್ವನಾಗಿ ಅದನ್ನ ಬಂದು ನೋಡ್ಕೊಂಡು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೇ ರಸ್ತೆಯಲ್ಲಿ ನಾವು ಧರಣಿ ಕೂತ್ಕೊಂಡು ದೊಡ್ಡ ಹೋರಾಟ ಮಾಡಿ ತಮ್ಮ ತಮ್ಮ ಇಲಾಖೆಗೆ ನಾವು ಧರಣಿ ಕೂರುವಂತ ವ್ಯವಸ್ಥೆ ತರ್ಕ ತಂದ್ಕೋಬೇಡಿ. ಈಗ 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 ಅರ್ಜಿಗಳು ಕೊಟ್ಟಿದ್ದೀವಿ, ಸಮಾಧಾನವಾಗಿ ಹೇಳಿದೀವಿ, ಎಲ್ಲ ದಾಖಲೆಗಳು ಬೇಕಾ ನಾವು ಕೊಟ್ಟಿರೋದು ಇಲ್ಲಿ ಬನ್ನಿ, ಯಾವ್ದಕ್ಕೆ ಅರ್ಜಿ ಕೊಟ್ಟಿಲ್ಲ ಅಂತ ಕೇಳಿ, ಎಲ್ಲಾ ವ್ಯವಸ್ಥೆಗೂ ಅರ್ಜಿ ಕೊಟ್ಟಿದ್ದೀವಿ. ಒಟ್ಟು ಈ ರಸ್ತೆ ಈ ವ್ಯವಸ್ಥೆ ಇದೆ ಅಂದ್ರೆ ಇದು ನಿಮ್ಮ ಉದ್ದೇಶಪೂರ್ವಕವಾಗಿ ನೀವು ಕಣ್ಣಿದ್ದು ಕೂಡ್ರಾಗಿ ಬದುಕ್ತಿದ್ದೀರಾ ಅಥವಾ ನಿಮ್ ಮನೆಯಲ್ಲಿ ನಿಮ್ ಮನೆ ಮುಂದೆ ಈ ತರ ಇದ್ರೆ ಇದೇ ತರ ಇರ್ತೀರಾ ಅನ್ನೋದನ್ನ ಮುಂದೆ ದಿನಗಳಲ್ಲಿ ನೀವು ಯೋಚನೆ ಮಾಡಿ. ಈ ಮುಂದಿನ ದಿನಗಳಲ್ಲಿ ಈ ರಸ್ತೆನ, ಇದು ನಮ್ದ್ ರಸ್ತೆ, ರಸ್ತೆಯಲ್ಲಿ ಈಗ ಸಾರ್ವಜನಿಕ ದುಡ್ಡು ಕಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ಟಿದ್ದಾರೆ ಅನ್ನೋದು ಏನಾದ್ರು ನಿಮ್ಮ ಮನಸ್ಸಲ್ಲಿ ಇದ್ರೆ ಅಧಿಕಾರಿಗಳು ಹೊರಗಡೆ ಮೈ ಮೈ ಕೊಡವು ಬಂದು ಇದು ನೋಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಕ್ರಮ ತಗೊಂಡ್ರೆ ತಗೊಳ್ಳಿ, ತಗೊಳ್ಳಿಲ್ಲ ಅಂದ್ರೆ ಸಾರ್ವಜನಿಕವಾಗಿ ಧರಣಿ ಕೂರೋದಂತೂ ಈ ಮೂಲಕ ಸತ್ಯ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳೋದಕ್ಕೆ ಸಾರ್ವಜನಿಕವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವೆಂಕಟರಮಣಹಳ್ಳಿ ಗ್ರಾಮ ತವನಕೆರೆ ಪಂಚಾಯತಿ ಸೇರಿದ್ದು. ಈ ರೋ ಗ್ರಾಮದಲ್ಲಿ ವೆಂಕಟರಮಣಹಳ್ಳಿ ಗ್ರಾಮದಲ್ಲಿ ರಸ್ತೆ ಹದಗೆಟ್ಟು ಸುಮಾರು ವರ್ಷಗಳಿಂದ ಚರಂಡಿ ನೀರುಗಳು ಮತ್ತೆ ಎಲ್ಲ ನೀರುಗಳು ಚರಂಡಿ ಇಲ್ಲದ ಕಾರಣ ಎಲ್ಲ ನೀರುಗಳು ರೋಡಿಗೆ ಬಂದು ರೋಡ್ ಕಿತ್ತೋಗಿ ಇದು ಬಂದು ಆಕ್ಸಿಡೆಂಟು ಸುಮಾರು ಸಾರ್ವಜನಿಕರು ಸಾವಿರಾರು ಜನ ಬಡವನಹಳ್ಳಿ, ಸಿರಾ, ಮಧುಗಿರಿ ಓಡಾಡೋ ಸಾವಿರಾರು ಜನ ಬೈಕುಗಳಲ್ಲಿ ಆಕ್ಸಿಡೆಂಟ್ ಆಗಿ ತುಂಬಾ ಸುಮಾರು ಆಕ್ಸಿಡೆಂಟ್ ಆಗ್ತಾ ಇದಾವೆ ಮತ್ತೆ ರೋಗಗಳು ಬರ್ತಾ ಇದಾವೆ. ಇಲ್ಲಿ ಅಕ್ಕಪಕ್ಕದವರು ಯಾರು ವಾಸ ಮಾಡಕ್ಕೆ ಆಗ್ತಾ ಇಲ್ಲ. ಈ ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಕ್ರಮ ತೆಗೆ ತೆಗೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ವಿನಂತಿಸುತ್ತೇನೆ.
ನಮ್ಮ ತೋಯಿಂಕೆರೆ ಪಂಚಾಯತಿ, ಸಿ ಎನ್ ದುರ್ಗ ಹೋಬಳಿ, ಕೊರಟಗೆರೆ ತಾಲೂಕು. ಈ ರೋಡ್ ಏನೈತೆ ಅಂದ್ರೆ ಇದು ಮುಖ್ಯ ರಸ್ತೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ತೋಯಿಂಕೆರೆ ಟು ದಬ್ಬೆಘಟ್ಟ ಅಪ್ ಟು ಕೈಮರ ತನಕ ಮುಖ್ಯ ರಸ್ತೆ ಇರುತ್ತೆ. ಇದರಲ್ಲಿ ಫಸ್ಟ್ ಆಫ್ ಆಲ್ ಫಸ್ಟ್ ನೀರ್ ಬರ್ತತೆ. ಸೆಕೆಂಡ್ ಒನ್ ದೊಡ್ಡ ದೊಡ್ಡ ವೆಹಿಕಲ್ ಬಂದ್ಬಿಟ್ಟು ಗುಂಡಿಗಳು ಬಿದ್ದೇವೆ. ಇದರಲ್ಲಿ ಯಾವುದೇ ರೀತಿ ಅರ್ಜಿ ಕೊಟ್ಟರು ಕ್ರಮ ಕೈಗೊಳ್ತಾ ಇಲ್ಲ. ಸೆಕೆಂಡ್ ಒನ್ ಸೂಕ್ತವಾದ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಇಲ್ಲ. ಫಸ್ಟ್ ಆಫ್ ಆಲ್ ಅದು ಅದಾಗಬೇಕು. ಸೆಕೆಂಡ್ ಒನ್ ಇದರಲ್ಲಿ ಎಲ್ಲಾ ರೋಡ್ ಅಲ್ಲಿ ಆ ಸುಮ್ನೆ ಗುಂಡಿ ಮುಚ್ಚೋದಲ್ಲ, ಸ್ವಲ್ಪ ಸ್ಪೆಸಿಫಿಕ್ ಆಗಿ ಸಮರ್ಪಕವಾಗಿ ಲೈಫ್ ಬರೋ ತರ ಗುಂಡಿ ಮುಚ್ಚಬೇಕು. ಸುಮ್ನೆ ಮೇಲ್ಮೇಲೆ ಅದ್ ಹಾಕೋಬಿಟ್ಟು ಸುಮ್ನೆ ಹೆಸರು ಮಾಡ್ಕೊಂತಾರ ಅಷ್ಟೇ. ಅಂಡ್ ಇನ್ನೊಂದು ಚರಂಡಿ ಪೂರ್ತಿ ಕಂಪ್ಲೀಟ್ ಅಲ್ಲಿ ಆಗ್ಲೇಬೇಕು. ಇಷ್ಟೇ ಹೇಳೋಕೆ ಇಷ್ಟ.
ತಾಲೂಕು ಸಿಎನ್ ದುರ್ಗ ಹೋಬಳಿ ವೆಂಕಟರಮನಹಳ್ಳಿ ಗ್ರಾಮ.
ಗೋವಿಂದರಾಜು. ಪಂಚಾಯತಿ ಪಿ ಡಿ ಒಗೆ ಅರ್ಜಿ ಕೊಟ್ಟಿದ್ದೀವಿ, ಆರೋಗ್ಯ ಇಲಾಖೆ ಕೊಟ್ಟಿದ್ದೀವಿ, ಪಿ ಡಬ್ಲ್ಯೂ ಇಲಾಖೆ ಕೊಟ್ಟೈತೆ, ತಹಸೀಲ್ದಾರಿಗೆ ಕೊಟ್ಟೈತೆ. ಯಾರಿಗೆ ಕೊಟ್ಟರು ಕ್ರಮ ತಗೊಂಡಿಲ್ಲ. ಆರು ಎಂಟು ಇಪ್ಪತ್ತೈದರಂದು ಕೊಟ್ಟೈತೆ, ಇ ಒ ಮೇಡಮ್ ಅವ್ರಿಗೂ ಕೊಟ್ಟೈತೆ. ಯಾರು ಕ್ರಮ ತಗೊಂಡಿಲ್ಲ. ಇದ್ರ ಬಗ್ಗೆ ಯಾರು ಸ್ಪಾಟು ಮಾಜರ್ ಮಾಡಿಲ್ಲ. ಇದರಿಂದ ರೋಡಿಗೆ ನೀರು ಬಿಡೋದ್ರಿಂದ ನಾ ಸೊಳ್ಳೆ, ಗುಂಡಿ ಗುದ್ರ ಎಲ್ಲ ಆಕ್ಸಿಡೆಂಟ್ ಆಗ್ತೈತೆ. ಇದು ಮಾಡ ಆಲೇ ಒಂದು ನಾಲ್ಕು ವರ್ಷ, ನಾಲ್ಕೈದು ವರ್ಷ ಆಯ್ತು. ಮೆಂಬರು ಚಿಕ್ಕನ್ಮಯ್ಯರು, ಕೆಂಪಣ್ಣವರು ಏನು ಇದು ಮಾಡ್ತಾ ಇಲ್ಲ. ಪಂಚಾಯತಿಗೆ ಅರ್ಜಿ ಕೊಟ್ಟೈತೆ.